Hello, ನಮಸ್ತೆ. Welcome to Kannada tarot reading, Awaken Tarot with Nikita. ಇವತ್ತಿನ ಟಾಪಿಕ್ ಏನಂತಂದ್ರೆ, no contact situation ಒಳಗೆ ಯಾರು ಇದ್ದೀರಿ ಅವರಿಗಾಗಿ no contact tarot. ನಿಮ್ಮ ವ್ಯಕ್ತಿ ಕಡೆಯಿಂದ ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ನೋ ಕಾಲ್ ನೋ ಮೆಸೇಜ್, ಅಥವಾ ಎದುರಿಗಿದ್ರು ಮಾತಾಡ್ತಾ ಇಲ್ಲ, ಹ್ಞೂ ಈ ಸಂಪರ್ಕನ ಇಲ್ಲ ಅಂತ ಯಾರ್ಯಾರು ಇದಿರಲ್ಲ ಅವರಿಗಾಗಿದೆ ಇವತ್ತಿನ ದಿನ ರೀಡಿಂಗ್ ಐತಿ. ಯಾವ ವ್ಯಕ್ತಿನ ಯೋಚನೆ ಮಾಡಿ ನೀವು ಈ ರೀಡಿಂಗ್ ನೋಡ್ತಿದ್ದೀರಿ, ಯಾವ ವ್ಯಕ್ತಿನ ನೀವು ಯೋಚನೆ ಮಾಡ್ತಿದ್ದೀರಿ, ಯಾರ ಜೊತೆ ನಿಮ್ಮದು ಕಾಂಟ್ಯಾಕ್ಟ್ ತಪ್ಪೈತಿ ಅಂಥ ವ್ಯಕ್ತಿನ ನೀವು ಇವತ್ತು ವಿಜುವಲೈಸ್ ಮಾಡ್ಕೊಳ್ರಿ, ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಮೂರು ಸಲ ಹೆಸರು ಹೇಳ್ಕೊಳ್ರಿ ಅವ್ರದ್ದು. Okay, Nikitha tarot reading, Awaken Tarot with Nikita, Kannada tarot reading, tarot reading Kannada, tarot card reading in Kannada, third party situation, no contact tarot, current feelings, ಹ್ಞೂ ಎಲ್ಲನೂ ಇಲ್ಲಿ ನೋಡೋಣ ಅಂತ. ಸೊ ಇಲ್ಲಿ ಏನೋ ಹುಡುಕ್ತಿದ್ರು ಅಂದರೆ ನಿಮ್ಗೆ ಇಲ್ಲಿ ಎಲ್ಲ ಸಿಗ್ತದಾವು. So you are in the right place. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for your love and support, subscribers and return viewers. Okay, thank you. ಕೆಲವೊಬ್ಬರೆಲ್ಲ ಹಾಕಿರಿ, ನಿನ್ನೆ ನಿನ್ನೆನ ಮೊನ್ನೆ ಹಾಕಿರಿ, ಮೊನ್ನೆ ಅನಿಸುತ್ತೆ, ನೀವು ಹೇಳ್ತಿರೋದೆಲ್ಲ ಮೋಸ, ನೀವು ಹೇಳಿದ ಒಂದು ಆಗಕತ್ತಿಲ್ಲ ಅಂತಂದು. ಅಂದರೆ ಮೋಸ ಅಂತ ಏನಿಲ್ಲ, ನಾವು ಹೇಳಿದ್ದು ನಿಮಗೆ ಆಗಿಲ್ಲ ಅಂದ್ರೆ ಆಗಿಲ್ಲ. ಯಾಕಂದ್ರೆ ಕಲೆಕ್ಟಿವ್ ರೀಡಿಂಗ್, ನಿಮಗಾಗಿ ಪರ್ಸ್ನಲ್ ರೀಡಿಂಗ್ ಅಲ್ಲ ಇದು, ಅದನ್ನು ತಿಳ್ಕೊಳ್ರಿ. ಆಮೇಲೆ ನೀವು ಕೇಳ್ತಿರೋದು ಟಾಪಿಕ್ ನೋಡ್ತಿರೋದು ಅದು ಕರೆಕ್ಟ್ ಐತಾ, ನಿಜವಾಗ್ಲೂ ಅದಕ್ಕೊಂದು ಒಂದು ಎಥಿಕ್ಸ್ ಐತಾ ನೋಡ್ಕೊಂಡು ಆಮೇಲೆ ರೀಡಿಂಗ್ ನೋಡ್ರಿ. ಹ್ಞೂ ಅದು ಕೌಂಟ್ ಆಕತಿ. ನೀ ಹಂಗೆ ಸುಮ್ಮನೆ ಏನೋ ನೋಡ್ತೀನಿ ಅಂದ್ರೆ ಹೆಂಗೆ ರೆಸನೇಟ್ ಆಗ್ಬೇಕಲ್ಲ ಅದು. ಸೊ ಬಿಫೋರ್ ಸ್ಟಾರ್ಟಿಂಗ್ ರೀಡಿಂಗ್, ಜೈ ಭೈರವಿ ದೇವಿ ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. No contact ಒಳಗೆ current feelings ಏನದಾವ ನಿಮ್ಮ ವ್ಯಕ್ತಿ. Okay, current feelings no contact ಒಳಗೆ current feelings ಏನದಾವು, ಅವ್ರ ಫೀಲಿಂಗ್ಸ್ ಏನದಾವ ಈಗ ಸದ್ಯಕ್ಕೆ. The Wheel, King of Pentacles, High Priestess. ನಿಮ್ಮ ವ್ಯಕ್ತಿ ಯಾಕೋ ಸ್ವಲ್ಪ ಸೈಲೆಂಟ್ ಆಗ್ಯಾರ ಅಂದ್ರೆ ಅಲ್ಲೂ no contact ಒಳಗೂ ಸೈಲೆಂಟ್ ಆಗ್ಯಾರ. ತಮ್ಮೊಳಗೆ ತಾವು ಒಂದಿಷ್ಟು ಕ್ವಶನ್ಸಿಗೆ ಆನ್ಸರ್ ಹುಡುಕ್ತಿದಾರ, ಬೇರೆ ಎಲ್ಲೂ ಹುಡುಕಾಕತ್ತಿಲ್ಲ, ತಮ್ಮೊಳಗೆ ತಾವು ಹುಡುಕ್ತಿದಾರ. ಓಕೆ, ಯಾವುದೇ ಒಂದು ಜೀವನದಾಗ ರಿಸ್ಕ್ ತೊಗೊಳಕ್ಕೆ ಅವ್ರು ರೆಡಿ ಆಗಿಲ್ಲ ಈಗ ಅವರು. ಯಾವುದೇ ಪರಿಸ್ಥಿತಿ ಇರಲಿ, ಈಗ ನಿಮ್ಮ ಜೊತೆಗೆ ಬಂದು ಮಾತಾಡಬೇಕು ಅಥವಾ ನಿಮ್ಮ ಜೊತೆಗೆ ಏನೋ ಒಂದು ಇರಬೇಕು ಅಥವಾ ಜೀವನದಾಗ ಬೇರೆ ಏನೋ ಕೆಲಸಗಳಿದ್ವು, ಅಲ್ಲೊಂದು ರಿಸ್ಕ್ ಟೇಕಿಂಗ್ ಫ್ಯಾಕ್ಟ್ರಿ ಇತ್ತಂದ್ರೆ they are not ready to take the risk. ಈಗ ಅವ್ರ ಕರಿಯರ್ ವೈಸ್ ಅಥವಾ ಅವ್ರ ಜೀವನದಾಗ ಚಲೋ ಅದಾರ. ಅಂದ್ರೆ ಅವ್ರದ್ದು ರಿಲೇಷನ್ಶಿಪ್ ನಿಮ್ಮ ವಿಷಯ ಅಂತ ಬಿಟ್ಟು ಉಳಿದಿದ್ದ ಅವ್ರ ಕರಿಯರ್ ವೈಸ್ ದುಡಿಮೆ ಗಿಡಿಮೆ they are very good. Profit ಆಗಿರ್ಬೋದು ಅವರಿಗಲ್ಲೇ, ಕೆಲವೊಬ್ಬರಿಗೆ ಪ್ರಮೋಷನ್ ಆಗಿರ್ಬೋದು. So they are happy. But relationship ಅಂದಾಗ ಸ್ವಲ್ಪ ಸೈಲೆಂಟ್ ಆಗ್ಯಾರ, ಬೇಜಾರಾಗ್ಯಾರ. ಹ್ಞೂ ಇಷ್ಟೆಲ್ಲ ಖುಷಿ ಇದ್ರೂ ಒಳ ಒಳಗನ ಅವರಿಗೆ ಮನಸ್ಸು ಮನಸ್ಸಿಂದ ಖುಷಿ ಇಲ್ಲ. ಎಸ್, ನನಗೆ ಇವತ್ತು ಪ್ರಮೋಷನ್ ಸಿಕ್ತು, ಓಕೆ ಡನ್, ಖುಷಿ, ಎಲ್ಲರೂ ಖುಷಿ ಪಡ್ತಿದಾರೆ. ಬಟ್ ಮನಸ್ಸಿಂದ ಒಂದು ತಾವಾಗ ಒಬ್ಬರು ಕುಂತಾಗ ಆ ಖುಷಿ ಫೀಲ್ ಆಗ್ಬೇಕಲ್ಲ, ಅದು ಫೀಲಿಂಗ್ ನಿಮ್ಮ ವ್ಯಕ್ತಿಗೆ ಇಲ್ಲ. ನೀವಿಲ್ಲೇ ನೆನಪು ಆಗ್ತದಿರಿ ಹೈ ಪ್ರೀಸ್ಟಸ್. ಸೊ ನೀವು ನೆನಪು ಆಗ್ತದಿರಿ, ನಿಮ್ದೊಂದು ಕ ಸಪೋರ್ಟು, ನೀವು ಕೊಟ್ಟಿದ್ದೊಂದು ಕಾಳಜಿ, ನಿಮ್ಮ ನಿಮ್ಮ ಎಮೋಷ್ನಲ್ ಸಪೋರ್ಟ್ ಎಸ್ಪೆಷಲಿ ಅದು ಇಲ್ಲಿ ನೆನಪಾಗ್ತಾ ಐತಿ. ಸೊ no contact ಒಳಗೆ ಅಲ್ಲಿ ಪರಿಸ್ಥಿತಿ ಏನೈತೆ ನೋಡೋಣ ಈಗ. ಅವ್ರದ್ದು current feelings ನೋಡಿದರೆ, ಸೊ ಅಲ್ಲಿ ಪರಿಸ್ಥಿತಿ no contact ಒಳಗೆ ಅಲ್ಲಿಯ ಪರಿಸ್ಥಿತಿ, ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ಹೆಂಗೈತಿ ನೋಡೋಣ. One five and two number ಇಲ್ಲಿ ಇಂಪಾರ್ಟೆಂಟ್ ಐತಿ ಇಷ್ಟ ತನಕ ಹೇಳಿದ್ರಾಗ. ಸೊ ಇಲ್ಲಿ eight of swords, the tower, high priestess, see again the empress, sorry high ಪ್ರೀಸ್ಟಸ್ಸಿಗೆ empress ಬಂತಿಲ್ಲ. ಹ್ಞೂ ಅಲ್ಲಿ ಪರಿಸ್ಥಿತಿ ಏನೈತಿ ಅಂತ ಕೇಳಿದಾಗ ಅವ್ರ ಫೀಲಿಂಗ್ಸ್ ಕೇಳ್ಕೊಂಡ್ರಿ, ಅವ್ರದ್ದು ಒಂದು ಖುಷಿ ಒಳಗೆ ಅವ್ರದ್ದೊಂದು ನನ್ನ ಕಡೆ ಎಲ್ಲ ಐತಿ, ಸೊ I am ನೀವು ನೀವೊಬ್ರು ಇರ್ಬೇಕಾಗಿತ್ತು ನನ್ನ ಜೀವನದಾಗ ಹಂಗೈತಲ್ಲ, ಆ ರೀತಿಯಾದಂಥ ಒಂದು ಫೀಲಿಂಗ್ಸ್ ನಿಮ್ಮ ಬಗ್ಗೆ ಐತಿ. ಸೊ ಅವ್ರದ್ದು ಪರಿಸ್ಥಿತಿ ಹೆಂಗೈತಿ ಅಂತ ನೋಡಿದಾಗ ಭಾಳನ ಕಷ್ಟ ಐತೆ ಅಲ್ಲಿ. ಕಷ್ಟ ಅಂದ್ರೆ ಕಷ್ಟ. ಹಾಗಾಗಿ ನಿಮ್ಮ ನೆನಪು ಭಾಳ ಆಗ್ತಾಯಿತ್ತು ಅವ್ರಿಗೆ. ಹ್ಞೂ ಬಟ್ ಅದನ್ನು ಹೇಳ್ಕೊಳಕತ್ತಿಲ್ಲ ಅವ್ರು. ನಾನು ಹ್ಯಾಂಡ್ಲ್ ಮಾಡ್ಬೋದು, ನನಗೆ I am able ಅಂತ ಐತಲ್ಲ, ಅದನ್ನು ತೋರಿಸ್ಕೊಳಕತ್ತಿಲ್ಲ ಅವ್ರು. ಓಕೆ, ಯಾಕಂದ್ರೆ ಪರಿಸ್ಥಿತಿ ನೋಡ್ರಲ್ಲ, ಎಷ್ಟು ಯೋಚನೆಗಳು, ನೆಗೆಟಿವ್ ಯೋಚನೆಗಳು, ಅವರು ಇವರು ಹೇಳಿದ ಎಲ್ಲ ಯೋಚನೆಗಳು ಅವ್ರನ್ನ ಸಿಕ್ಕ ಹಾಕಿಸ್ಬಿಟ್ಟದಿಲ್ಲ. ಜೀವನದಾಗ ಒಂದು ಪರಿಸ್ಥಿತಿ ಹಿಂಗೈತಿ ಅಂದ್ರೆ ಅವ್ರಿಗೆ ಟವರ್ ಮೂಮೆಂಟ್ ಬಂದೈತಿಲ್ಲ. ಹಾಂ, ಕೆಲವೊಬ್ರಿಗೆ ಇಲ್ಲಿ ಆಕ್ಸಿಡೆಂಟ್ ಒಳಗೂ ಏನಾರು ಆಕ್ಸಿಡೆಂಟ್ ಸಣ್ಣ ಸಣ್ಣ ಏನಾದರೂ ಆಗಿರ್ಬೋದು, ದೊಡ್ಡ ಆಕ್ಸಿಡೆಂಟು ಆಗಿರ್ಬೋದು ಅವ್ರ ಜೀವನದಾಗ. ನೋಡ್ರಿ ರೀಸೆಂಟಾಗಿ ನಿಮ್ಮ ವ್ಯಕ್ತಿದು. ಹ್ಞೂ ಜೀವನ ಒಂದ್ಸಲ ಹಿಂಗೆ ತೆಗೆದು ಹಿಂಗೆ ಬಿಸಾಕ್ತತಿ ಅಂತವಲ್ಲ, ಒಂದು ಕಡೆಯಿಂದ ಹಿಂಗೆ ಎತ್ತಿ ಅಂಥದ್ದೊಂದು ಪರಿಸ್ಥಿತಿ ಅವರಿಗೆ ಈಗ ಅವರು ಗೆ they are going through that. ಈಗ ಅಂಥ ಪರಿಸ್ಥಿತಿ ಒಂದು ಅವ್ರು ಎದುರಿಸ್ತದಾರೆ ಈಗ. ಅಗೇನ್ ಅಲ್ಲಿ ಎಂಪ್ರೆಸ್ ಬರೋದ್ರಿಂದ ಸೊ ಅಗೇನ ನಿಮ್ದು ಒಂದು ನೆನಪಾಗ ಆಗ್ತೈತಿ. ಸೊ ನೀವು ಇದ್ದಿದ್ರೆ ಒಂದು ಜೀವನ ಚೆನ್ನಾಗಿರ್ತಿತ್ತನೋ, ಹ್ಞೂ ನನಗಾಗಿ ಮಿಡಿಯೋ ಒಂದು ಹೃದಯ ಇದ್ದಿದ್ರೆ ಚೆನ್ನಾಗಿತ್ತನೋ. ಹ್ಞೂ ಕಷ್ಟ ಐತಿ, ಭಾಳನ ಕಷ್ಟ ಐತಿ ನಿಮ್ಮ ವ್ಯಕ್ತಿ ಜೀವನದೊಳಗೆ. ಸೊ ಕ್ಲಾರಿಫೈ ಮಾಡೋಣ ಇದನ್ನ. ಏಟ್ ಆಫ್ ಸೋರ್ಡ್ಸ್ ಇದಕ್ಕೆ ಬಂತಂದು, Page of Pentacles, the Tower ಏನು ಹೇಳ್ತಾ ಬಂತು, Four of Wands, Ten of Wands, Ten of Swords, sorry. Okay, ಮಕ್ಕಳ ವಿಷಯದಲ್ಲಿ ಭಾಳ ಯೋಚನೆ ಮಾಡ್ತಿದಾರೆ ಅನಿಸುತ್ತೆ ನಿಮ್ಮ ನಿಮ್ಮ ವ್ಯಕ್ತಿ. ಮಕ್ಕಳ ವಿಷಯಕ್ಕೆ ಇಲ್ಲಿ ಭಾಳ ಕಿರಿಕಿರಿ ಆಗ್ತೈತಿ. ಮಕ್ಕಳ ವಿಷಯದೊಳಗೆ ಭಾಳನೇ ಇಲ್ಲೇ ಒಂದು ಡಿಸ್ಕಷನ್ ಆಗಿ ಅದೊಂದು ಟವರ್ ಮೂಮೆಂಟ್ ಅಂದ್ರೆ ಒಂದು ಹಿಂಗೆ ಅಚಾನಕ್ಕಾಗಿ ಏನೋ ಒಂದು ಡಿಸಿಷನ್ಸು, ಅಚಾನಕ್ಕಾಗಿ ಏನೋ ಒಂದು ಆಗ್ಬಾರ್ದು ಆಗೈತಿ ಅಂತವಲ್ಲ, ಹ್ಞೂ ಹಂಗೆ ಒಂದು ಏನೋ ಒಂದು ಆಗಿ ಅವ್ರಿಗೆ ಭಾಳ ಯೋಚನೆ ಮಾಡ್ತಿದಾರೆ. ಮಕ್ಕಳ ಬಗ್ಗೆನೇ ಇಲ್ಲಿ ಭಾಳ ಬಂದಿರೋದು. ಹೊಸ್ದಾಗಿ ಏನಾದರೂ ಶುರು ಮಾಡಬೇಕು, ಹೊಸದಾಗಿ ಒಂದು ಬಿಗ್ನಿಂಗ್ ಮಾಡೋಣ ಜೀವನದಾಗ ಯಾವುದೇ ಆಗಿರಲಿ, ಇದು ಬೇಡ ಜಾಬ್, ನಾ ಹೊಸ ಜಾಬ್ ಮಾಡ್ತೀನಿ, ಹೊಸದೊಂದು ಬಿಸ್ನೆಸ್ ಮಾಡ್ತೀನಿ, ಹೊಸದಾಗಿ ಒಂದು ರಿಲೇಷನ್ಶಿಪ್ ನಿಮ್ಮ ಜೊತೆಗೆ ಮಾತಾಡೋಣ ಅಥವಾ ಬೇರೆ ರಿಲೇಷನ್ಶಿಪ್ ಹೋಗ್ಕನಂದ್ರೆ ಅಂತ ಹೊಸದೇನಾರು ನ್ಯೂ ಬಿಗ್ನಿಂಗ್ಸ್ ಅಂತೇವಲ್ಲ, ಅವರಿಗೆ ಮಾಡೋಕ್ಕಾಗಕತ್ತಿಲ್ಲ ಇಲ್ಲಿ. ಮಾಡ್ಬೇಕಂತ ಮನಸ್ಸಿದ್ರು ಬಟ್ ಅದು ಯೋಚನೆಗಳದಾವಲ್ಲ ಅವ್ರನ್ನ ಕಟ್ ಹಾಕ್ಬಿಟ್ಟಾವಿಲ್ಲಿ. ಹ್ಞೂ ಜೀವನದಾಗ ಅಗೇನ್ ನೋಡ್ರಿ, ಟವರ್ ಮೂಮೆಂಟ್ನ ಫೋರ್ ಆಫ್ ವಾಂಡ್ಸ್ ಕ್ಲಾರಿಫೈ ಮಾಡೈತಿ. ಜೀವನದಾಗ ಎಷ್ಟೇ ಖುಷಿ ಐತಿ, ಅವ್ರ ಸುತ್ತಮುತ್ತ ಜನ ಎಲ್ಲ ಖುಷಿ ಅದಾರ, ಅವ್ರ ಫ್ರೆಂಡ್ ಸರ್ಕಲ್ ಖುಷಿ ಐತಿ, ಫ್ಯಾಮಿಲಿ ಖುಷಿ ಅದಾರ, ಬಟ್ ಅವರಿಗೆ ಆ ಖುಷಿ ಇಲ್ಲ. ಫ್ರೆಂಡ್ ಸರ್ಕಲಿಂದನ ಅವರಿಗೆ ಕೆಲವೊಂದು ಮೋಸಗಳಾಗಿರ್ಬೋದು, ಅಚಾನಕ್ಕಾಗಿ ಅವ್ರ ಬಗ್ಗೆ ಏನಾದರೂ ತಿಳಿದಿರ್ಬೋದು, ಏನಾದರೂ ವಿಷಯಗಳು ಗೊತ್ತಾಗಿರ್ಬೋದು, ಗೊತ್ತಾಗಿನೂ ಇಲ್ಲೇ ಶಾಕ್ ಆದಂಗೆ ಆಕೈತಲ್ಲ, ಆ ರೀತಿ ಆಗೈತೆ ಅಂಥದ್ದೊಂದು ಪರಿಸ್ಥಿತಿ. ಹಿಂಗಾತ, ನಾ ಹಿಂಗೆ ಅನ್ಕೊಂಡಿದ್ದಿಲ್ಲ, ಇವ್ರು ಹಿಂಗೆ ಮಾಡ್ತಾರೆ ಅನ್ಕೊಂಡಿದ್ದಿಲ್ಲ, ಇವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಅಂತಂದು ಆ ರೀತಿಯಾದಂಥ ಒಂದು ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗವಲ್ದವ್ರಿಗೆ ಅಂಥದ್ದೊಂದು ಸುದ್ದಿ ಕೇಳಿರ್ಬೋದು ಅವರು, ಅಥವಾ ಅಂತ ಕೆಲವೊಂದು ವಿಷಯಗಳವರಿಗೆ ಗೊತ್ತಾಗಿರಬಹುದು. ಹ್ಞೂ ಅವ್ರ ಜೀವನದಾಗ ಕೆಲವೊಂದು ವ್ಯಕ್ತಿ ಅದಾರ ಅನ್ಸುತ್ತೆ, ಹೆಣ್ಮಕ್ಳು ಎಸ್ಪೆಷಲಿ ಅವರಿಂದ ಮೂವ್ ಆನ್ ಆಗ್ಬೇಕಂತಾರ, ಬಟ್ ಅದು ಆಗಕ್ಕೊಲ್ಲ. They have stuck in that relationship. ಆ ವ್ಯಕ್ತಿ ಜೊತೆಗೆ ಇಷ್ಟು ಸ್ಟಕ್ ಆಗಿ ಸ್ಟಕ್ ಆಗ್ಬಿಟ್ಟಾರಂದ್ರೆ, ಸಿಕ್ಕಾಕೊಂಡ್ಬಿಟ್ಟಾರಂದ್ರೆ ಆ ಅದೊಂದು ಪರಿಸ್ಥಿತಿ ಒಳಗೆ ಆ ವ್ಯಕ್ತಿಯಿಂದ ಅವ್ರಿಗೆ ಮೂವ್ ಆನ್ ಇದು ಅಂದರೆ ಆಗಲೇಬೇಕು, ಅಲ್ಲಿಂದ ಹೊರಗೆ ಬರಲೇಬೇಕು ಅಂತ ಐತಿ, but it is not easy. ಅಂಥದ್ದೊಂದು ಪರಿಸ್ಥಿತಿ ಇಲ್ಲೈತಿ. So ten number, sixteen number, karmic numbers ಭಾಳ ಬಂದಾವಿಲ್ಲೇ. ಹ್ಞೂ So karmic connection ಇರ್ಬೋದದ ಆ ವ್ಯಕ್ತಿ ಜೊತೆಗೆ ಅವರಿಗೆ. Karma, it is telling about karma. Okay, so ಇಲ್ಲೇ ನಿಮ್ಮ ವ್ಯಕ್ತಿದಾತು ಅವ್ರ ಪರಿಸ್ಥಿತಿ ನೋಡ್ಕೊಂಡ್ರೆ no contact situation ಒಳಗೆ ನಿಮ್ಮ ಭಾವನೆಗಳದಾವು, ನಿಮ್ಮ current feelings ಹೆಂಗದಾವ ನನ್ನ ವ್ಯೂವರ್ಸ್ದು ನಿಮ್ಮ ಭಾವನೆಗಳು ಹೆಂಗದಾವು, ಯಾಕಂದ್ರೆ ಒಂದೊಂದ್ಸಲ ನಿಮ್ಮ ಭಾವನೆಗಳಲ್ಲೇ ರಿಫ್ಲೆಕ್ಟ್ ಆಗ್ತವು. ಓಕೆ, ಸೊ ನಿಮ್ಮ ಭಾವನೆಗಳು Three of Pentacles, King of Cups, Queen of Pentacles. So ನಿಮ್ಮ ಭಾವನೆ ಅಂದರೆ ನೀವು ಫುಲ್ ನಿಮ್ಮ ಕರಿಯರ್ ವೈಸು, ನೀವು ದುಡಿಯೋ ವೈಸು, ನೀವು ನಿಮ್ಮ ಜೀವನ ಸೆಟ್ಲ್ ಮಾಡ್ಕೊಳಕ್ಕೆ ನೀವು ಇಲ್ಲೇ ನೀವು ವಿಚಾರ ಮಾಡ್ತಿದ್ದೀರಿ. ಓಕೆ, ನಿಮ್ಗಂದ್ರೆ ಯಾವ ರಿಲೇಷನ್ಶಿಪ್ ಏನು ಏನಿದ್ರೇನು ಏನು ಬಿಟ್ರೇನು ನನ್ನ ಕಾಲ ಮೇಲೆ ನಾನು ನಿಂದಿರಬೇಕು, ನಂದು ನಂದು ಏನು ಲಕ್ಷ್ಯ ಐತಿ, ನನ್ನ ಗುರಿ ಏನದಾವು, ನನ್ನ ಜೀವನದನ್ನ ಹೆಂಗೆ ಸೆಟ್ಲ್ ಆಗ್ಬೇಕು, ಹ್ಞೂ ಹ್ಞೂ ಇದ್ರ ಬಗ್ಗೆನೇ ನೀವು ಭಾಳ ಈಗ ನೀವು ಅದ್ರ ಕಡೆ ಲಕ್ಷ್ಯ ಭಾಳ ಕೊಟ್ಟಿರಿ ಈಗ no contact situation ಒಳಗೆ. ಓಕೆ, ನಿಮಗೆ ಏನೇ ಫೀಲಿಂಗ್ಸ್ ಇಲ್ಲ, ಆ ವ್ಯಕ್ತಿ ಜೊತೆಗೆ ಫೀಲಿಂಗ್ಸ್ ಇಲ್ಲ ಅನ್ನಂಗಿಲ್ಲ, ಆ ವ್ಯಕ್ತಿ ಬಗ್ಗೆ ಫೀಲಿಂಗ್ಸ್ ಅದಾವೆ ನಿಮ್ಗೆ, ಒಳ್ಳೆ ಭಾವನೆ ಅದಾವು, ನೀವು ಹಂಗಾಗಿ ಅವ್ರಿಂದ ಮೂವ್ ಆನ್ ಆಗಿನ ಅಂತ ಹೇಳಲ್ಲ. ಬಟ್ ನಿಮ್ದು ಫುಲ್ ಫೋಕಸ್ ಏನೈತಲ್ಲ ನಿಮ್ದು ದುಡ್ಮೆ ಕಡೆಗೆ, ನಿಮ್ಮ ಜೀವನದಾಗ ನಾನು ಏನಾರು ಒಂದು ಆಗಿ ತೋರಿಸ್ಬೇಕು ಅನ್ನೋದು ಒಂದಿರ್ತದಲ್ಲ. ನೀವು ಸಣ್ಣ ಉದ್ಯೋಗ ಮಾಡಿರಿ, ದೊಡ್ಡ ಉದ್ಯೋಗ ಮಾಡಿರಿ, ಏನೇ ಮಾಡಿರಿ, ಹಾಂ, ಬಟ್ ನಿಮ್ಮ ಫೋಕಸ್ ಪೂರ ಪೂರ ಹ್ಞೂ ನಿಮ್ಮ ಒಂದು ಪ್ರೊಡಕ್ಟಿವಿಟಿ ಬಗ್ಗೆ ಐತಿ ಈಗ no contact situation ಒಳಗೆ. This is good. So no ಕಾಂಟ್ಯಾಕ್ಟಿಂದ ಕಾಂಟ್ಯಾಕ್ಟಿಗೆ ಬರ್ತಾರ ಅನ್ನೋದು ನಿಮ್ದು ಅವ್ರದ್ದು ಪರಿಸ್ಥಿತಿ, ಭಾವನೆಗಳು, ನಿಮ್ಮ ಭಾವನೆಗಳೆಲ್ಲ ನೋಡ್ಕೊಂಡ್ರಿ. ಸೊ ನೆಕ್ಸ್ಟ್ ಕ್ವಶನ್ ಏನಂದ್ರೆ, ಎಲ್ಲಾರ್ದು ಕ್ವಶನ್ ಏನಂದ್ರೆ ಕಾಂಟ್ಯಾಕ್ಟಿಗೆ ಬರ್ತಾರನ್ರಿ? ಅವ್ರು ಏನು ಬೇಕಾದ್ ಮಾಡಲಿ ಏನು ಮಾಡಲಿ ಲಾಸ್ಟಿಗೆ ಬರೋದು ಕ್ವಶನ್ ಅಷ್ಟೇ, ಕಾಂಟ್ಯಾಕ್ಟಿಗೆ ಬರ್ತಾರನ್ರಿ. ಇಷ್ಟೆಲ್ಲ ಹೇಳಿದ್ ನಾವು ವೇಸ್ಟ್ ಆಗ್ಬಿಡ್ತದ. Ten of Cups, yes. King, Knight of Cups, the Moon. ಭಾಳ ಜನರಿಗೆ ಎಸ್ ಐತಿಲ್ಲಿ, ಭಾಳ ಅಂದ್ರೆ ಭಾಳ ಜನರಿಗೆ, ಕೆಲವೊಬ್ರಿಗೆ ಅಷ್ಟೇ ಇಲ್ಲ, ಕೆಲವೊಬ್ಬರಿಗೆ ನಿಮ್ಮ ಪರಿಸ್ಥಿತಿ ಏನದ ನೋಡ್ರಿ. Again ten number, ten number. ಹ್ಞೂ ಭಾಳ ಜನರಿಗೆ ಎಸ್ ಐತಿ, ಬರ್ತಾರೆ. ಫ್ಯಾಮಿಲಿಯಿಂದ ಫ್ಯಾಮಿಲಿಯಿಂದನೇ ಹ್ಞೂ ಅನ್ನಿಸ್ಕೊಂಡು ಬರ್ತಾರೆ. ನಿಮ್ಮ ಬಗ್ಗೆ ಅವ್ರಿಗೆ ಒಂದು ಒಳ್ಳೆ ಪ ಒಂದಿಷ್ಟು ದಿನ ಫ್ಯಾಮ್ಲಿ ಒಪ್ಕೊಂಡಿದ್ದಿಲ್ಲ ಅಂದ್ರೆ ಎಸ್ ಬರ್ತಾರೆ. ಎಸ್ ಅಷ್ಟೇ ಸಿಂಪಲಾಗಿ ಎಸ್ ಅವ್ರ ನೋ ತೆಗೆದ್ರೆ ಎಸ್ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ಮಾತ್ರ, ಕೆಲವೊಬ್ಬರಿಗೆ ನಿಮ್ಮ ಸಿಚುವೇಶನ್ಸ್ ಏನದ ನೋಡ್ಕೊಳ್ರಿ. ಯಾಕಂದ್ರೆ ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ collective tarot ಇದೆ. ನಿಮ್ದು ಎಲ್ಲಾರ್ದು ಸೇರಿಸಿ ಹೇಳ ಮುಂದೆ ಎಲ್ಲಾರ್ದು ಒಂದೊಂದು ಒಂದೊಂದು ಪರಿಸ್ಥಿತಿಗಳಿರ್ತಾವೆ, ಎಲ್ಲಾರ್ದು ಒಂದೊಂದು ಪರಿಸ್ಥಿತಿ ತಕ್ಕೊಂಡು ನಿಂದ್ರಕ್ಕೆ ಆಗಂಗಿಲ್ಲ. ಹಾಂ, ಇಷ್ಟ ಟೈಮ್ ಒಳಗಿಲ್ಲ. ಕೆಲವೊಬ್ರಿಗೆ ಮಾತ್ರ ನೋ.
ಯಾರಿಗೆ ನೋ ಅಂತಂದ್ರೆ ಯಾರಿಗೆ ತಮ್ಮ ತಾವು ರಿಲೈ ರಿಲೈ ರಿಯಲೈಸ್ ಮಾಡ್ಕೊಂಡಿಲ್ಲ, ಒಂದು ಧೈರ್ಯ ಮಾಡಿ ಹೆಜ್ಜೆ ಇಟ್ಟಿಲ್ಲಲ್ಲ, ಅಂದ್ರೆ ಮುಂದೆ ಧೈರ್ಯ, okay I am I been going with this person, ನನಗೆ ಏನೇ ಇರಲಿ ನಾ ಈ ರಿಲೇಷನ್ಶಿಪ್ ನನಗೆ ಬೇಕು, ಇವರೇ ಬೇಕು ಅನ್ನೋದು ಒಂದು ಭಯ ಐತಿ ಅವರಿಗೆ. ಬರಬಾರ್ದಂತಿಲ್ಲ, ಬಟ್ ಒಂದು ಭಯ ಐತಿ, ಸೊಸೈಟಿ ಹೆಂಗತೈತಿ, ಜನ ಹೆಂಗೈತಿ, ಇಂಥವ್ರು ಯಾರಾದ್ರು ನೋಡ್ರಿ ನಿಮ್ಮ ವ್ಯಕ್ತಿಗಳಿಗೆ ಅಂಥರಿಗೆ ಇದು ಸದ್ಯಕ್ಕೆ ನೋ, ಇದು ನೋ, ಈಗ ಸದ್ಯ ಅವರು ಅವ್ರು ಬರಲ್ಲ. ಉಳ್ಕಿದವ್ರದ್ದು ಯಾರು ಇಂಥ ಪರಿಸ್ಥಿತಿ ನಮ್ದಿಲ್ರಿ, ನಾವೆಲ್ಲ ಚಲೋನ ಇದೇವಿ, ಅವ್ರ ಮನ್ಯಾಗ ಒಪ್ಪಿದ್ರು ಎಲ್ಲ ಮಾಡಿದ್ರು, ಹಾಂ ನಮಗೇನೂ ಬೇರೆ ಪ್ರಾಬ್ಲಮ್ಸ್ ಏನಿಲ್ಲ, ಬಟ್ ಏನೋ ಒಂದು ಸುಮ್ಮನೆ ಜಗಳ ಮಾಡ್ಕೊಂಡೈತು, ಮನಸ್ಸು ನೋವಾಗೈತಿ, ಸುಮ್ಮ ಸುಮ್ಮನೆ ನೋ ಕಾಂಟ್ಯಾಕ್ಟಿಗೆ ಹೋಗೇವಿ, ಮಾತಾಡೋದು ಬಿಟ್ಟೇವಿ ಅಂತ ಹಂಗೇನೋ ಇದ್ರೆ ಎಸ್ ಅವರು ಬರ್ತಾರೆ. ಸೊ ಕಂಡೀಷನ್ಸ್ ಅಪ್ಲೈ ಆಕಾವು ಕೆಲವೊಂದು ಸಲ. ನೀವು ಕಂಡೀಷನ್ಸ್ ಅಪ್ಲೈ ಕಡೆ ಲಕ್ಷ್ಯ ಕೊಡ, ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡ್ರಿ ಅಂತ ಅದಕ್ಕೆ ಬಡ್ಕೊಳೋದು. ನೀವು ಅದನ್ನು ಕೇಳಂಗಿಲ್ಲ. ಓಪನ್ ನಿಮ್ಗೆ ಏನು ಬೇಕಲ್ಲ ಅದ ಸಿಗ್ಬೇಕಿಲ್ಲ. ಆ ವ್ಯಕ್ತಿ ಬಂದಿಲ್ಲ, ಅವ್ ಬರ್ಬೇಕಂದ್ರೆ ಹ್ಞೂ ಬರ್ಬೇಕಂತನೇ ಹೇಳ್ಬೇಕು ನಾನು ಇಲ್ಲಿ, ಇಲ್ಲಾಂದ್ರೆ ಇಲ್ಲ, ಹಂಗೆ ಹೇಳಕ್ಕೆ ಬರಂಗಿಲ್ಲಲ್ಲ. ಸೊ ನಿಮ್ಮ no contact ಒಳಗೆ ನಿಮ್ಮ ವ್ಯಕ್ತಿಯ ಭಾವನೆಗಳ current feelings, ಪ್ಯಾಷನ್, ನಿಮ್ಮ ನೆನಪು ಮಾಡ್ಕೊತದಾರ. ಡಿಸಿಪ್ಷನ್, ಅಲ್ಲಿ ಟೆನ್ ಆಫ್ ಸೋರ್ಡ್ಸ್ ಬಂತ, ಹ್ಞೂ ಇಲ್ಲೇ ಡಿಸೆಪ್ಷನ್ ಅಂತ ಬಂದೈತಿ. So current no contact situation ಒಳಗೆ ಯಾರೋ ಯಾರಿಗೊಬ್ರು ಮುಚ್ಚಿಡ್ತಿದ್ದಾರೆ, ಏನೋ ಸ ಕೆಲವೊಂದು ವಿಷಯಗಳನ್ನು ಮುಚ್ಚಿಡ್ತಿದ್ದಾರೆ. ಸೊ ಅವರಿಗೆ ಒಂದು ಹಿಂಗೆ ಡೌಟ್ ಅನ್ನಿಸ್ತಾ ಐತಿ. ಇಲ್ಲೇ ಪ್ಯಾಷನ್ ಅಂತೂ ಐತಿ, ಅದೊಂದು ಪ್ರೀತಿ ಐತಿ. ಓಕೆ, ನಿಮ್ಮನ್ನ ನೆನೆಸ್ಕೊಂತಂದ್ರೆ ಹೇಳಿ ನಾನು ನಿಮ್ಮನ್ನು ಭಾಳ ಪ್ರೀತಿಯಿಂದ ನೆನೆಸ್ಕೊಂತಂದಾರ. ಹ್ಞೂ ನೀವು ಅಂದ್ರೆ ನಿಮ್ಮ ನೆನೆಸ್ಕೊಂಡಾಗೆಲ್ಲ ಮನಸ್ಸು ಹಾಡು ಹೇಳ್ತತಿ ಹಂಗೆ. ಓಕೆ, ಹಾಂ, ಬಟ್ ಇಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಚ್ಚಿಡ್ತಿರೋದ್ರಿಂದ ಈ ರಿಲೇಷನ್ಶಿಪ್ಪಿಗೆ ಒಂದು ಕ್ಲಾರಿಟಿ ಸಿಕ್ಕಿಲ್ಲ, ನಿಮಗೂ ಸಿಕ್ಕಿಲ್ಲ, ಅವ್ರಿಗೂ ಸಿಕ್ಕಿಲ್ಲ. ಕೆಲವೊಂದು ವಿಷಯನ ಓಪನ್ ಆಗಿ ಮಾತಾಡಕತ್ತಿಲ್ಲ, ಅವ್ರ ಮುಚ್ಚಿಡ್ತಿರ್ಬೇಕು. ಸೊ ನಿಮಗೆ ಅದು ಎಸ್ ಆರ್ ನೋ ಏನಿದೆ, ಬರ್ತಾರೋ ಬಿಡ್ತಾರೋ, ನಾವು ಮುಂದೆ ಹೋಗ್ಬೇಕು ಮಾಡ್ಬೇಕಂತ ಕನ್ಫ್ಯೂಷನ್ಸ್ ಭಾಳ ಇಲ್ಲಿ ಐತಿ ರಿಲೇಷನ್ಶಿಪ್ ಒಳಗೆ. ಸೊ ಪ್ಯಾಷನ್ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಬೋದು. Worth waiting for. So ಅವ್ರಿಗೆ ಅನ್ನಿಸ್ತಾ ಐತಿ ವರ್ತ್, ಒಂದು ಸ್ವಲ್ಪ ಟೈಮ್ ಬರಲಿ, ಒಂದು ಡಿವೈನ್ ಟೈಮಿಂಗ್ ಅಂತ ಬರ್ಬೇಕಿಲ್ಲ. ಡಿವೈನ್ ಟೈಮಿಂಗ್ ಅಂದ್ರೆ ದೇವ್ರದ್ದು ಒಂದು ಸಮಯ ಅಂತ ಬರ್ಬೇಕಲ್ಲ, ದೇವ್ರ ಆಟದ್ದು ಒಂದು ಟೈಮ್ ಬರ್ಬೇಕು. ನಾವು ಎಷ್ಟೇನೋ ಪ್ರಯತ್ನ, ಆ ಟೈಮ್ ಬರೋ ಮಟ್ಟ ಏನೂ ಕೆಲಸ ಆಗಲ್ಲ, ಬಟ್ ಪ್ರಯತ್ನ ಮಾಡ್ತಿರ್ಬೇಕು, ಅದಕ್ಕೆ ನಾವು ಎಫರ್ಟ್ ಹಾಕ್ತಿರ್ಬೇಕು. ಹ್ಞೂ ಒಂದು ಬೀಜ ನೆಟ್ ನಡ್ತಿರ್ಬೇಕು, ಅದು ಹಣ್ಣು ಆಗಬೇಕು, ಗಿಡ ಬಿಡ್ಬೇಕು ಅಂದಾಗ ಅದು ಯಾವತ್ತೂ ಒಂದಿನ ಬರ್ತೈತಿ. ದೇವ್ ಡಿವೈನ್ ಟೈಮಿಂಗ್ ಬರ್ತೈತಿ ಬರ್ತೈತಿ ಅಂತ ಅದಕ್ಕೆ ನೀರು ಹಾಕಲಿಲ್ಲ, ನೀವು ಅದಕ್ಕೆ ಪೋಷಣೆ ಮಾಡಲಿಲ್ಲ ಅಂದ್ರೆ ಆ ಟೈಮ್ ಬರಂಗಿಲ್ಲ, ಅಲ್ಲೇ ಸತ್ತು ಹೋಗತ್ತದ ಬೀಜ. ಹಂಗೆ ನಾವು ಹೆಂಗೆ ಪೋಷಣೆ ಮಾಡ್ತೇವಲ್ಲ ಎಲ್ಲ ನೋಡ್ರಿ, ರೈತರು ಎಸ್ಪೆಷಲಿ ರೈತರೆಲ್ಲ ಹೊಲ ಗಿಲ ಎಲ್ಲ ಹಸನ್ ಮಾಡಿ ಬೀಜ ಬಿತ್ತಾರೆ, ಮಳೆ ಬರ್ತೈತಿ ಕರೆಕ್ಟ್ ಆಕತಿ ಅಂತಂದು ಆ ದೇವ್ರ ಮ್ಯಾಗ ನಂಬಿಕೆ ಹಾಕಿ ಡಿವೈನ್ ಟೈಮಿಗೆ ಬರ್ತೈತಿ ಅಂತಲೇ ಪ್ರಯತ್ನ ಮಾಡ್ತಿರ್ತಾರೆ ಅವ್ರು. ಒಂದೊಂದು ಸಲ ಬರ್ತೈತಿ, ಒಂದೊಂದು ಸಲ ಬರಲ್ಲ. ಹಂಗಂದವ್ರು ಬೆಳಿಲೇ ಇಲ್ಲ ಅಂದ್ರೆ ನಾವು ಏನು ಊಟ ಮಾಡ್ತಿದ್ವಿ?
ಹಂಗೆ ನಮ್ಮದು ಪ್ರಯತ್ನ ನೀವು ಮಾಡ್ತೀರಿ, ವರ್ತ್ ವೇಟಿಂಗ್ ಫಾರ್ ಅಂತ ಬಂದದ ನೋಡ್ರಿ. ಯಾರ್ಯಾರು ವೇಟ್ ಮಾಡ್ತಿದಿರಲ್ಲ, ಎಸ್, ವರ್ತ್ ವೇಟಿಂಗ್ ಫಾರ್. ಅದು ವರ್ತ್ ಅಂದ್ರೆ ವರ್ತ್ ಐತೆ ನೀವು ವೇಟ್ ಮಾಡ್ತಿರೋದು ಅಂತಂದು. You deserve love. ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಿರ್ಬೇಕು ನೀವು ಅಂದ್ರೆ ಅವರಿಗೆ ನಿಮ್ಗೆ ಎಷ್ಟು ಬೇಕು ಪ್ರೀತಿ ಅಷ್ಟು ಕೊಡೋಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಇನ್ನೂ ಜಾಸ್ತಿ ಪ್ರೀತಿ ಕಾಳಜಿನ ನೀವು ಡಿಸರ್ವ್ ಮಾಡ್ತೀರಿ ಅಂತ ಅನ್ನಿಸ್ತಾ ಇದೆ. Keep an open mind. ಈಗ ಒಂದೇ ಅದ ಬಂತು ನೋಡ್ರಿ. ಅಂದ್ರೆ bottom of the deck is wedding. ಓಹೋ, ಸೊ ವರ್ತ್ ವೇಟಿಂಗ್ ಇದೆ. ಸ್ವಲ್ಪ ಒಂದು ಟೈಮಿಂಗ್ ಬರೋ ಮಟ್ಟ ಕಾಯಿರಿ. Keep an open mind. Okay, open mind ಅಂತಂದ್ರೆ ಇಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಅದಿರಿ. ಓಕೆ, ನಿಮ್ಮ ಗುಣ ನಡತೆಗಳೆಲ್ಲ ಕೆಲವೊಂದು ಸಲ ಹಾಂ ಡಿಫ್ರೆಂಟ್ ಆಗಿದ್ರು ಬಟ್ ಇಲ್ಲೇ ಕೆಲವೊಬ್ರಿಗೆ ನೀವು ಇಲ್ಲೇ ಸೋಲ್ಮೇಟ್ ಅನ್ನಿಸ್ತಾ ಐತಿ ನಿಮ್ಮ ವ್ಯಕ್ತಿಗೆ, ನಿಮಗೂ ಅನ್ಸಿರ್ಬೇಕು. So it is a worth waiting. Okay, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಷ್ಟು ತನಕ ವಿಡಿಯೋ ನೋಡಕತ್ತೀರಂದ್ರೆ you deserve ಅಂತ ಮಾಡಿರಿ, ಪ್ಯಾಷನ್ ಅಂತ ಮಾಡಿರಿ, ವರ್ತ್ ವೇಟಿಂಗ್ ಅಂತ ಮಾಡಿರಿ. ಓಕೆ, ಸೋಲ್ಮೇಟ್ ಅಂತ ಮಾಡ್ಕೊಳ್ರಿ. ಸೊ ಇದೊಂದು ರಿಲೇಷನ್ಶಿಪ್ಪಿಗೆ ನಿಮ್ಗೆ ಗೈಡೆನ್ಸ್ ಏನು ಬರ್ತದೆ ನೋಡೋಣಂತ ಲವರ್ಸ್ ಒರಾಕಲಿಂದ. ಸಿ, ಹೊಸ ಚಾನಲ್ ಮಾಡೇನಿ, ಅವೇಕನ್ ಹೆಲ್ತ್ ವಿತ್ nikita ಅಂತಂದು ವಿಸಿಟ್ ಮಾಡಿ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅದಕ್ಕೂ ನಿಮ್ದು ಒಂದು ಸಪೋರ್ಟ್, ಲವ್ ಆ್ಯಂಡ್ ಸಪೋರ್ಟ್ ತೋರಿಸ್ರಿ. ಯಾಕೋ ಕಾರ್ಡ್ಸ್ ಇವತ್ತು ನಿಮ್ಮ ಬೀಳ್ತದವು, ಸಾಕು ಇವನ್ನ ತೊಗೊಳೋಣ ಅಂತ. The past is now behind you, release it and embrace new possibilities. ಜೀವನದಾಗ ಆಗಿದ್ದೆಲ್ಲ ಹಳೇದಾಗಿದ್ದು ಬಿಟ್ಬಿಡ್ರಿ, ಹೊಸ ಪಾಸಿಬಿಲಿಟೀಸ್ ಹುಡುಕ್ರಿ. ಹ್ಞೂ ಒಳ್ಳೇದನ್ನ ನೀವು ಎಂಬ್ರೇಸ್ ಮಾಡ್ಕೊಳ್ರಿ. ಜೀವನದಾಗ ಹೊಸ ಪಾತ್ ಹುಡುಕ್ರಿ. ಈ ರಿಲೇಷನ್ಶಿಪ್ ಒಳಗೆ ನಿಮ್ದು ಏನಾದರೂ ಒಂದು ಕಿರಿಕಿರಿಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಹ್ಞೂ ಆಗಿದ್ದು ಬಂದ್ರೆ ಅವನ್ನ ಸೈಡಿಗೆ ಬಿಟ್ಟು ಕೂತ್ಕೊಂಡು ಸರಿ ಮಾಡಿಕೊಂಡು ನೀವು ಸ್ವಲ್ಪ ತಿದ್ಕೊಳ್ರಿ, ಅವರು ಸ್ವಲ್ಪ ತಿದ್ಕೊಂತಾರ. ಆಗಿದ್ದನ್ನ ಬಿಟ್ಟು ಮುಂದೆ ಹೋಗ್ರಿ ಅಂತ ಹೇಳ್ತದ್ರಲ್ಲೇ. ಸೊ ಅಗೇನ್ ಇಲ್ಲಿ ಟೈಮ್ ಬಂತು. ಓಕೆ, ಭಾಳ ಓವರಾಗಿ ಟ್ರೈ ಮಾಡ್ತಿದ್ರಿ ನೀವು, ಅದಕ್ಕೆ ಸ್ವಲ್ಪ ಟ್ರೈ ಒಂದು ಸ್ವಲ್ಪ ಟೈಮ್ ಕೊಡ್ರಿ. ಅದು ಡಿವೈನ್ ಟೈಮಿಂಗ್ ಅಂತಿರ್ತೈತಲ್ಲ, ಹಾಂ, ಅದು ಒಂದು ಪಾಠ ಕಲ್ಸಕ್ಕೆ ಬಂದಿರ್ತೈತೆ. ಪ್ರತಿ ಸಲ ಹೇಳ್ತೇನೆ ನಾನು, ಅದು ಕಲ್ದೆ ಹೊರತು ನಿಮ್ದು ಡಿವೈನ್ ಟೈಮಿಂಗ್ ಬರೋಂಗಿಲ್ಲ. ಒಬ್ರನ್ನೊಬ್ರನ್ನ ಹೀಯಾಳ್ಸ್ಕೊಂತ ಕುಂತ್ರೆ ಇಲ್ಲಿ ಏನೂ ಅರ್ಥ ಇಲ್ಲ. ಹಾಂ, ಒಬ್ರಿಗೆ ನೀ ಹಿಂಗದಿ ನಾ ಹಂಗದಿ ಅಂದ್ರೆ ನಿಮ್ದು ಇನ್ನೂ ಇದು ನಿಮ್ಮ ರಿಲೇಷನ್ಶಿಪ್ ಆಗಿಂದ ಒಂದು ಬಾಂಧವ್ಯ ಏನಿರ್ತದಲ್ಲ, ಅದು ಒಂದು ಸಾಮರಸ್ಯ ಅದು ಹಾಳಾಕತ್ತೆ ಬಿಟ್ರೆ ನಿಮ್ಗೆ ಇಲ್ಲಿ ದುಃಖನ ಆಕತಿ ಬಿಟ್ರೆ ಖುಷಿ ಬರಲ್ಲ. ಸೊ ಒಬ್ರಿಗೊಬ್ರು ನೀವು ಆಕ್ಸೆಪ್ಟ್ ಮಾಡ್ಕೊಳ್ರಿ. ಅವ್ರು ಹೆಂಗೆ ಅದಾರ, ಕೆಲವೊಂದು ಗುಣ ನಡೀತು ಹಿಂಗೆ ಇವ್ರು ಹಿಂಗದಾರಪ್ಪ, ಬಟ್ ಮನುಷ್ಯ ಕೆಟ್ಟಿಲ್ಲ, ಹೌದಾ? ಬಟ್ ಅವ್ರು ಸ್ವಲ್ಪ ಕೆಲವು ಸ್ವಭಾವಗಳು ಹಿಂಗಿರ್ತಾವೆ, ಎಲ್ಲ ನೀವು ಅನ್ಕೊಂಡಂಗೆ ಪರ್ಫೆಕ್ಟ್ ಇಲ್ಲ, ಅವ್ರು ಅನ್ಕೊಂಡಂಗೆ ನೀವು ಇರಂಗಿಲ್ಲ. ಸೊ ಅದನ್ನು ಇಲ್ಲೇ ಹೇಳ್ತಿದಾರ, ಕ್ರಿಟಿಸೈಸ್ ಮಾಡೋದು ಬಿಡ್ರಿ, ಒಬ್ರನ್ನೊಬ್ರು ದೂರ ದೂರೋದು ಬಿಡ್ರಿ ಅಂತ ಹೇಳ್ತಿದಾರ.
ಯಾಕಂದ್ರೆ ಈ ಈ ಜಗತ್ತು ಬಿಟ್ಟು ಹೋದ್ವಿ ಅಂದ್ರೆ ನಾವು ಮೆಮೊರೀಸ್ ಅಷ್ಟೇ ತೊಗೊಂಡೋಗ್ತೀವಿ. So let us carry the good memories. ಇಲ್ಲಿಂದ ಹೋಗೋ ಮುಂದೆ ಒಳ್ಳೆ ಮೆಮೊರೀಸ್ ತೊಗೊಂಡು ಹೋಗೋಣ, ನೆನಪುಗಳನ್ನು ತೊಗೊಂಡು ಹೋಗೋಣ. ಹಾಂ, ಸೊ ಅಂದ್ರೆ ನಿಮ್ಗೆ ಹೇಳ್ತಂದ್ರೆ ಮತ್ತೆ again that comes to that, ಏನಂದ್ರೆ ಹಳೆ ಬ್ಯಾಡಾಗಿದ್ದ ವಿಷಯಗಳನ್ನ ಬಿಡ್ರಿ ಅಂತಂದು. ಓಕೆ, ಕಣ್ಣು ಮುಚ್ಕೊಂಡು ಕೂತ್ಕೊಳ್ರಿ. ಹಾಂ, ನಾವು ಖುಷಿ ಇದೇವಿ, ನಮ್ಮ ರಿಲೇಷನ್ಶಿಪ್ ಖುಷಿ ಐತಿ. ಹ್ಞೂ ಇದು ಏನೇ ಒಂದು ಸಿಚುವೇಶನ್ ಇದ್ದರೂ it will pass. ಅಂದರೆ ಕೆಟ್ಟ ಸಿಚುವೇಶನ್ ಇತ್ತಂದ್ರೆ it will pass, ನಮ್ಗೆ ಒಳ್ಳೇದು ಬಂದ ಬರ್ತೈತಿ ಅಂತ ನಿಮಗಿಲ್ಲೇ ಮ್ಯಾನಿಫೆಸ್ಟ್ ಮಾಡ್ಕೊಳ್ರಿ. ನಿಮ್ಮ ಜೀವನದಾಗ ಏನು ಬೇಕು, ಏನೇ ಸಬ್ಸ್ ಸರ್ಕಮ್ಸ್ಟೆನ್ಸಸ್ ಇದ್ರೂ ಅದು ರೆಸ್ಪಾನ್ಸಿಬಿಲಿಟಿ ತೊಗೋರಿ ಅನ್ಬೋದು. ಅದು ಏನೇ ಬಂದ್ರೂ ಅದಕ್ಕೆ ರೆಸ್ಪಾನ್ಸ್ ನೀವು ಇರ್ತೀರಿ. ಓಕೆ, ಅದನ್ನು ನೀವು ಸರಿ ಮಾಡ್ಕೋಬೇಕಂತಲೇ ಇಲ್ಲಿ ಬಂದಿರೋದು. ಸೊ ಇದು ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗೈತಿ, no contact ಒಳಗೆ ಏನೇ ನಡೀತಾ ಐತಿ ಅಂತಂದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಗೇನ್ ಹೇಳ್ತಿದ್ದೀನಿ, ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ, ಸಾಮೂಹಿಕವಾಗಿ ನಾವಿಲ್ಲಿ ತೊಗೊಂಡು ಮಾಡ್ತಿರೋದ್ರಿಂದ ಪರ್ಸ್ನಲ್ ರೀಡಿಂಗ್ ತೊಗೊಂಡು ನಿಮ್ಮ ಡಿಸಿಷನ್ಸನ್ನು ಮಾಡ್ಕೊಳ್ರಿ ಅಥವಾ ಅಲ್ಲಿ ಕ್ಲಾರಿಟಿ ಮಾಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So thank you for being with me. Awaken Tarot with Nikita. ಇಲ್ಲಿ ನಿಮ್ಗೆ ಕನ್ನಡ ಒಳಗೆ ಡೈಲಿ ಡೈಲಿ ಒಳಗೆ ಡೈಲಿ ಟ್ಯಾರೋ ಸಿಗ್ತೈತಿ, ರೀಡಿಂಗ್ ಸಿಗ್ತದವು, ಗೈಡೆನ್ಸ್ ಸಿಗ್ತದವ. ಹಾಂ, ಅದನ್ನು ಉಪಯೋಗ ತೊಗೊಂಡು ಅಪ್ಗ್ರೇಡ್ ಮಾಡ್ಕೊಳ್ರಿ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕೋಣ. ಅಲ್ಲಿವರೆಗೂ thank you for your love and support. Take care of yourself and be happy always. ಯಾವಾಗಲೂ ಖುಷಿಯಿಂದ ಇರೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. Thank you.